ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ದಲಿತ ವಿರೋಧಿ ಅಮಿತ್ ಶಾ ಅವ್ರಿಗೆ, ದಲಿತ ವಿರೋಧಿ ಅಮಿತ್ ಶಾ ಅವ್ರಿಗೆ, ದಲಿತ ವಿರೋಧಿ ಅಮಿತ್ ಶಾ ಅವ್ರಿಗೆ, ದಲಿತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ದಲಿತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ದಲಿತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ.
ಆತ್ಮೀಯ ವರದಿಗಾರ ಮಿತ್ರರಿಗೆ ಸ್ವಾಗತವನ್ನು ಬಯಸುತ್ತಾ, ಏನಿವತ್ತು ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಹಾಗೂ ಪ್ರಗತಿಪರ ಚಿಂತಕರ ಒಕ್ಕೂಟದ ವತಿಯಿಂದ ಇವತ್ತು ಕೇಂದ್ರದಲ್ಲಿ ನಡೀತಾ ಇರ್ತಕ್ಕಂಥ ಲೋಕಸಭಾ ಅಧಿವೇಶನದಲ್ಲಿ ಈ ದೇಶದ ಉನ್ನತ ಸ್ಥಾನವನ್ನು ಅಲಂಕರಿಸಿರ್ತಕ್ಕಂಥ ಅಮಿತ್ ಶಾರವರು ಗೃಹ ಸಚಿವರಾಗಿ ಅವರಿಗೆ ಪ್ರಜ್ಞೆ ಇಲ್ದಿರ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಅವಮಾನಕಾರ ಅವಮಾನ ಮಾಡಿ ಅವಹೇಳನಕಾರಿ ಮಾತುಗಳನ್ನು ಆಡಿರ್ತಾರೆ. ಅದನ್ನು ನಮ್ಮ ಒಕ್ಕೂಟದಿಂದ ಖಂಡಿಸ್ತೇವೆ. ಏನವರು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಇದು ಮಾಡ್ತೀರಾ, ಅವರು ಬದಲು ದೇವರನ್ನ ನಂಬ್ಕೊಂಡ್ರೆ ಏನು ಸ್ವರ್ಗ ಆದ್ರೂ ಸಿಗ್ತಾ ಇತ್ತು ಅಂತ ಹೇಳ್ತಾರೆ. ಆದ್ರೆ ಅವ್ರಿಗಿನ್ನ ಪಾಪ ಗೊತ್ತಿಲ್ಲ, ಅವರು ಮೊದಲು ಈ ದೇಶದಿಂದ ಗಡೀಪಾರಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿಯಾಗಿದ್ದಾರೆ ಗೃಹಮಂತ್ರಿಗಳು. ಯಾಕಂತ ಹೇಳಿದ್ರೆ ಗುಜರಾತ್ನಲ್ಲಿ ನಡೀತಕ್ಕಂಥ ಹಿಂದೂ ಮುಸ್ಲಿಂ ನರಮೇಧದಲ್ಲಿ ಅವರು ಒಬ್ಬ ಪಾತ್ರಧಾರಿಯಾಗಿ ಅವರು ಈ ದೇಶದಿಂದನೇ ಗಡೀಪಾರಾಗಿರ್ತಾರೆ. ಅವರು ಇವತ್ತು ಈ ಸಂವಿಧಾನದ ಮುಖಾಂತರ ಈ ದೇಶದ ಗೃಹ ಗೃಹ ಸಚಿವರ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಅಂತ ಪ್ರಜ್ಞಾಹೀನರು ಇವತ್ತು ಏನು ಲೋಕಸಭೆಯಲ್ಲಿ ಕೂತ್ಕೊಳ್ಳೋ ಇರೋದ್ರಿಂದ ಇವತ್ತು ಕೆಲವು ಕಾನೂನುಗಳನ್ನ ಏನು ತಿದ್ದುಪಡಿ ಮಾಡುವ ಮೂಲಕ ಈ ದೇಶದ ನೂರ ನಲವತ್ತು ಕೋಟಿ ಜನಸಂಖ್ಯೆಗೂ ಅನಾನುಕೂಲವಾಗ ಆಗುವಂತ ರೀತಿಯಲ್ಲಿ ಅವರು ಶಾಸನಗಳನ್ನು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವ್ರು ಪ್ರಜ್ಞಾಹೀನರು. ಅಂಬೇಡ್ಕರ್ ಅವರು ಈ ದೇಶಕ್ಕೆ ಏನೇನು ಕೊಡುಗೆ ಕೊಟ್ಟಿದ್ದಾರೆ ಅಂತ ಅಂಬೇಡ್ಕರ್ ಬಗ್ಗೆನೇ ಅವ್ರಿಗೆ ಗೊತ್ತಿಲ್ಲದೆ ಇದ್ದಾಗ ಅಂಥವ್ರು ಈ ದೇಶದ ಆಡಳಿತ ಮಾಡೋದಕ್ಕೆ ನಾಲಾಯಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿರ್ತಕ್ಕಂಥ ಏನು ಸಾವಿರಾರು ಜಾತಿಗಳು, ಅನೇಕ ಧರ್ಮಗಳು, ಮತ್ತೆ ಇಲ್ಲಿರ್ತಕ್ಕಂಥ ಅಸಮಾನತೆ, ಇಲ್ಲಿರ್ತಕ್ಕಂಥ ಶೋಷಣೆಯನ್ನೆಲ್ಲಾನು ಹೋಗಲಾಡಿಸಿ ಈ ದೇಶದಲ್ಲಿರ್ತಕ್ಕಂಥ ಎಲ್ಲರೂ ಸಮಾನತೆಯಿಂದ ಮಾಡಬೇಕು, ಏ ಒಟ್ಟಾಗಿರ್ಬೇಕಂತ ಹೇಳ್ಬಿಟ್ಟು ಸರ್ವ ಧರ್ಮಗಳು ಒಂದು ಸಮಾನತೆ ಮಾಡ್ಬೇಕಂತ ಸಂವಿಧಾನದ ಮುಖಾಂತರ ಅವರು ಇವತ್ತು ಹೇಳಿದ್ದಾರೆ. ಏನು ಸಾರ್ವಭೌಮತ್ವ, ಸಾರ್ವಭೌಮತ್ವ ಅಂದ್ರೆ ಅದರ ಅರ್ಥನೇ ಗೊತ್ತಿಲ್ಲ ಪಾಪ ಗೃಹ ಸಚಿವರಿಗೆ. ಸಮಾನತೆ ಮತ್ತು ಭ್ರಾತೃತ್ವದ ಅಡಿಯಲ್ಲಿ ಏನು ನಾವು ಈ ದೇಶದಲ್ಲಿ ಆಡಳಿತ ನಡೆಸಬೇಕೇ ಹೊರತು ಅವರ ಸಾರ್ವಭೌಮತ್ವದ ಅರ್ಥ ತಿಳಿದಿರ ಇವತ್ತು ಹಂಗೆ ಮಾತಾಡಿದ್ರೆ ಅದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಏನು ಅವರನ್ನ ಈಗ ನಡೀತಾ ಇರ್ತಕ್ಕಂಥ ಅಧಿವೇಶನದಲ್ಲೇನೆ ಅವರ ಸಚಿವ ಸ್ಥಾನವನ್ನು ವಜಾಗೊಳಿಸಿ ಅವರನ್ನ ಮತ್ತೆ ಗಡೀಪಾರು ಮಾಡಬೇಕು. ಮಾಡದೇ ಇದ್ದ ಪಕ್ಷದಲ್ಲಿ ನಾವು ಕೇಂದ್ರ ಸರ್ಕಾರದ ವಿರುದ್ಧ ಇಡೀ ರಾಜ್ಯಾದ್ಯಂತನೂ ಉಗ್ರ ಹೋರಾಟ ಮಾಡೋದಕ್ಕೂ ನಾವು ಏಸೋದಿಲ್ಲ. ಒಂದು ಸಂಪುಟದಲ್ಲೇ ಮಾತಾಡಿರ್ತಕ್ಕಂಥ ಅವಹೇಳನಕಾರಿ ಒಂದು ಕಡೆ ಆದ್ರೆ, ಏನು ನಮ್ಮ ಕರ್ನಾಟಕದ ಚಳಿಗಾಲದ ಅಧಿವೇಶನ ನಡೀತಾ ಇದೆ ಆ ಬೆಳಗಾವಿಯಲ್ಲಿ, ಆ ಅಧಿವೇಶನದಲ್ಲೂ ಸಹ ನಾವು ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ಚಿಂತಾಮಣಿ ನಗರ, ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ನಗರದಲ್ಲಿ ಏನು ಬಾಲಕರ ಪ್ರಾಥಮಿಕ ಶಾಲೆಯಲ್ಲಿ ಅಂಬೇಡ್ಕರ್ ಪುತ್ಳಿ ಇಡಬೇಕಂತ ನಾವು ನಾಲ್ಕು ತಿಂಗಳುಗಳಿಂದ ನಾವು ಮನವಿ ಕೊಟ್ಟಿದ್ದೀವಿ. ಮನವಿ ಕೊಟ್ಟು ಸರ್ಕಾರಕ್ಕೂ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೀವಿ. ಎಂದು ಹೋರಾಟದ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಕೂಡ ಒಂದು ಪ್ರಸ್ತಾವನೆ ಸರ್ಕಾರಕ್ಕೆ ಹೋಗಿದೆ. ಆದ್ರೆ ಕಾಂಗ್ರೆಸ್ ಅವರು ಇವತ್ತು ಅಮಿತ್ ಶಾ ಅವರು ನಡೆಸಿರ್ತಕ್ಕಂಥ ಘಟನೆ ಎತ್ತಿ ಇವತ್ತು ಅವರು ರಾಜಕೀಯ ಮಾಡ್ತಾ ಇದ್ದಾರೆ. ಆದ್ರೆ ಚಿಂತಾಮಣಿಯಲ್ಲೇ ಒಂದು ಗೃಹ ಸಚಿವ, ಉನ್ನತ ಶಿಕ್ಷಣ ಸಚಿವರು ಇರ್ತಕ್ಕಂಥ ಕ್ಷೇತ್ರದಲ್ಲಿ ಇವತ್ತು ಈ ಶಾಲೆಯಲ್ಲಿ ಅಂಬೇಡ್ಕರ್ ಪುತ್ಳಿ ಇಡೋದಕ್ಕೆ ಇಟ್ಟು ಅದಕ್ಕೆ ಒಂದು ಏನು ಕೊಳುಕು ಪೆಂಡಾಲನ್ನು ಮುಚ್ಚಿ ಅವಮಾನ ಮಾಡ್ತಾ ಇದ್ದಾರೆ. ಇದು ಬಿಜೆಪಿ ಕಾಂಗ್ರೆಸ್ ಒಂದೇ ನಾಣ್ಯದ ಎರಡು ಮುಖಗಳು ಅನ್ನೋದಕ್ಕೆ ಇಲ್ಲಿ ಇರ್ತಕ್ಕಂಥ ಪ್ರಾಥಮಿಕ ಶಾಲೆಯ ಆವರಣದಲ್ಲಿರ್ತಕ್ಕಂಥ ಅಂಬೇಡ್ಕರ್ ಪುತ್ಳಿಗೆ ಅವಮಾನ ಆಗ್ತಾ ಇರೋದೇ ಪ್ರತ್ಯಕ್ಷ ಸಾಕ್ಷಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇನ್ನೊಂದು ಕಡೆ ಸಾಮಾನ್ಯ ಸಭೆಯಲ್ಲಿ ಅನುಮೋದನೆ ಆಗಬೇಕು ಅಂತ ಒಂದು ಕಡೆ ಹೇಳ್ತಾರೆ, ಇನ್ನೊಂದು ಕಡೆ ಯಾರು ಪಸ್ ಪ್ರಸ್ತಾವನೆನೇ ಸಲ್ಲಿಸದೇ ಇರ್ತಕ್ಕಂಥ ವಿಷಯದಲ್ಲಿ ಬೆಳಗಾವಿ ಅಧಿವೇಶನದಲ್ಲಿ ಅಲ್ಲಿ ತೀರ್ಮಾನ ತಗೊಂಡು ಕೋಲಾರ ಕ್ರಾಸ್ ಏನು ಗೋಪಸಂದ್ರ, ಕೋಲಾರ ಮತ್ತೆ ಶ್ರೀನಿವಾಸಪುರ ಏನಾಗ್ತವೆ, ಆ ಕೋಲಾರ ಕ್ರಾಸ್ಗೆ ಯಾರು ಪ್ರಸ್ತಾವನೆ ಇಲ್ದೇನೋ ನೇತಾಜಿ ಸರ್ಕಲ್ ಅಂತ ಅನುಮೋದನೆ ಮಾಡಿ ಕಳಿಸಿದ್ದಾರೆ. ಅದನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ನಿನ್ನೆ ತಾನೇ ಆದೇಶ ಹೊರಡಿಸಿ ಏನು ಪತ್ರಿಕಾ ಮಾಧ್ಯಮಗಳಲ್ಲೆಲ್ಲ ಬಂದಿದೆ, ನ್ಯೂಸು ಮಾಡಿದ್ದಾರೆ, ಅದನ್ನು ಆದೇಶ ಹೊರಡಿಸಿದ್ದಾರೆ. ಆದ್ರೆ ಇದಕ್ಕೆ ತರಾತುರಿ ಮಾಡೋದಕ್ಕೆ ಅವರಿಗೆ ಟೈಮ್ ಇದೆ. ಆದ್ರೆ ಇಲ್ಲಿರ್ತಕ್ಕಂಥ ಅಂಬೇಡ್ಕರರ ಒಂದು ಪುತ್ಥಳಿಯನ್ನ ಅನಾವರಣಗೊಳಿಸಿ ಅದು ಸಾರ್ವಜನಿಕರ ಉಪಯೋಗಕ್ಕೆ ಬಿಟ್ಕೊಳ್ಳು ಅವ್ರಿಗೆ ಸಮಯ ಇಲ್ಲ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಅವರ ಧೋರಣೆ ಇಲ್ಲೇ ಗೊತ್ತಾಗುತ್ತೆ. ಒಂದು ಕಡೆ ರಾಜಕೀಯ ಮಾಡಬೇಕು, ಅಮಿತ್ ಶಾ ಅವ್ರ ಬಗ್ಗೆ ಕಾಂಗ್ರೆಸ್ ಸರ್ಕಾರ ಇಲ್ಲೇ ಇಲ್ಲಿ ದೊಡ್ಡ ರಾದ್ಧಾಂತನೇ ಮಾಡ್ತಾ ಇದೆ, ಮಾಡಲೇಬೇಕು, ಅದನ್ನ ನಾವು ಸ್ವಾಗತಿಸ್ತೀವಿ. ಆದ್ರೆ ಇಲ್ಲಿರ್ತಕ್ಕಂಥ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ರೂ ಸಹ ಇಲ್ಲಾಗ್ತಾ ಇರ್ತಕ್ಕಂಥ ಅವಮಾನನ ಇಲ್ಲಿರ್ತಕ್ಕಂಥ ಸಚಿವರು, ಇಲ್ಲಿರ್ತಕ್ಕಂಥ ಅಧಿಕಾರಿಗಳು, ಅಂಬೇಡ್ಕರ್ ವಿರೋಧಿಗಳು ಇದರ ಬಗ್ಗೆ ಅವ್ರ ಗಮನಕ್ಕೆ ಬಂದಿಲ್ವಾ? ಇದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಅಂದ್ರೆ ಅನುಮೋದನೆ ಪಡೆಯ ಪಡೆಯಬೇಕಂತಾರೆ. ಅದಕ್ಕೆ ಬೆಳಗಾವಿ ಅಧಿವೇಶನದಲ್ಲಿ ನೇತಾಜಿ ಸರ್ಕಲ್ ಮಾಡೋದಕ್ಕೆ ಪ್ರಸ್ತಾವನೆನೇ ಇಲ್ಲ, ಅದೇ ಸರ್ಕಲ್ ಅನ್ನ ಅನುಮೋದನೆ ಮಾಡಿದೆ. ಇದು ಎಂತ ನ್ಯಾಯ? ಆದ್ರಿಂದ ನಾವ್ ಹೇಳ್ತೀವಿ, ಒಂದು ಕೇಂದ್ರದ ಅಮಿತ್ ಶಾ ಗೃಹ ಸಚಿವರು ಏನಿದ್ದಾರೆ ಅವರನ್ನ ವಜಾಗೊಳಿಸಿ ಗಡೀಪಾರು ಮಾಡಬೇಕು. ಇಲ್ಲಿರ್ತಕ್ಕಂಥ ಅಂಬೇಡ್ಕರ್ ಪುತ್ಥಳಿ ಏನಿದೆ ಅಲ್ಲಿ ಮುಚ್ಚಿರ್ತಕ್ಕಂಥ ಪೆಂಡಾಲನ್ನ ತೆರವುಗೊಳಿಸಿ ಅಲ್ಲಿ ಅಂಬೇಡ್ಕರ್ ವಿಗ್ರಹನ ಪ್ರತಿಷ್ಠಾಪನೆ ಮಾಡೋದಕ್ಕೆ ಅನುಮತಿ ಕೊಟ್ಟು ಅದನ್ನು ಕೂಡಲೇ ಮಾಡಬೇಕು. ನಾವು ಕಳೆದ ಆರರಂದು, ಇದೇ ತಿಂಗಳು ಆರರಂದು ನಾವು ಹೇಳಿದ್ವಿ, ಹದಿನೈದು ದಿವಸದೊಳಗಾಗಿ ನೀವು ಕೆಲಸ ಮುಗಿಸ್ಬೇಕು ಅಂತ ಹೇಳಿದ್ವಿ. ಆದರೆ ಹದಿನೈದು ದಿವಸ ಆದ್ರೂ ಇದುವರೆಗೂ ಯಾವುದೇ ಕ್ರಮ ಜರುಗಿಸಿಲ್ಲ. ಹಾಗಾಗಿ ನಾವು ಸೋಮವಾರ ಸೋಮವಾರದೊಳಗೆ ಇದು ಆಗಬೇಕು, ಅಮಿತ್ ಶಾ ಅವರನ್ನ ವಜಾಗೊಳಿಸ್ಬೇಕು. ಗಳಿಸದೇ ಇದ್ದ ಪಕ್ಷದಲ್ಲಿ ಶವಯಾತ್ರೆ ಮಾಡೋ ಮುಖಾಂತರ ಏನು ಇಲ್ಲ ಇರ್ತಕ್ಕಂಥ ಪ್ರಾಥಮಿಕ ಶಾಲೆಯಲ್ಲಿ ಅಂಬೇಡ್ಕರ್ ಪುತ್ಥಳಿಗೆ ಅವಮಾನ ಮಾಡಿರ್ತಕ್ಕಂಥ ಅಧಿಕಾರಿಗಳ ಶವಯಾತ್ರೆಯನ್ನು ಮಾಡೋ ಮುಖಾಂತರ ತೀವ್ರ ಪ್ರತಿಭಟನೆ ಮಾಡಿ ತಾಲೂಕು ಕಚೇರಿ ಮುಂದೆ ನಾವು ಅನಿರ್ದಿಷ್ಟ ಅವಧಿ ಧರಣಿನ ಸೋಮವಾರದಿಂದ ಹಮ್ಮಿಕೊಳ್ತಾ ಇದ್ದೀವಿ.
ಇವತ್ತು ನಮ್ಮ ಗಡಿಪಾರು ಬಿಜಾಪುರದಲ್ಲಿ ಗಡಿಪಾರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಇವತ್ತು ಬಾಬಾ ಸಾಹೇಬ್ರ ಬಗ್ಗೆ ತುಂಬ ತುಚ್ಛವಾಗಿ ಅವ್ರ ಬಗ್ಗೆ ಪದಗಳನ್ನು ಬಳಕೆ ಮಾಡಿದ್ದಾರೆ. ಬಳಕೆ ಮಾಡಿ ಯಾರು ನೂರು ಸರಿ ಅಂದರೆ ಅವರೆಲ್ಲ ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಹೇಳ್ತಾರೆ. ದಯವಿಟ್ಟು ಬಿ ಜೆ ಪಿ ಅನುಯಾಯಿಗಳು, ಆರ್ ಎಸ್ ಎಸ್ನ ಯಾರಿದ್ದಾರೆ ಅನುಯಾಯಿಗಳು, ಅವರೆಲ್ಲ ಸ್ವರ್ಗಕ್ಕೆ ಹೋಗಲಿ. ನಾವು ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ನೆಮ್ಮದಿಯಾಗಿ ದೇಶದ ಬಹುಸಂಖ್ಯಾತರು ಆಗಿರ್ತಕ್ಕಂಥ ನೂರ ನಲವತ್ತು ಕೋಟಿ ಜನ ನಾವು ನೆಮ್ಮದಿಯಾಗಿದ್ದೀವಿ ಸಂವಿಧಾನದ ಅಡಿಯಲ್ಲಿ. ಆದರೆ ಸ್ವರ್ಗಕ್ಕೆ ಹೋಗೋರು ಅಮಿತ್ ಶಾ ಹಿತೈಷಿಗಳು ಸ್ವರ್ಗಕ್ಕೆ ಹೋಗಲಿ. ನಾವು ಈ ಭೂಮಿ ಮೇಲೆ ಇರ್ತೀವಿ, ಆ ಭೂಮಿ ಮೇಲೆ ಇದ್ದು ಈ ಸಂವಿಧಾನ ಉಳಿಸ್ಕೊಳ್ತೀವಿ. ಮತ್ತು ಸಂವಿಧಾನ ತಂಟೆಗೆ ಬಂದರೆ ಇಡೀ ದೇಶದಲ್ಲಿ ಆ ಒಂದು ಈ ದೇಶ ಉಳ್ಕೊಂಡು ಉಳಿತದೆ ಇರ್ತಕ್ಕಂಥ ಮಾತನ್ನು ಹೇಳ್ತಾ, ಮತ್ತು ಇದೇ ಚಿಂತಾಮಣಿ ತಾಲೂಕಿನ ಚಿಂತಾಮಣಿ ನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ಪ್ರಾಥಮಿಕ ಶಾಲೆಯಲ್ಲಿ ಅಂಬೇಡ್ಕರ್ ಪುತ್ಥಳಿಯನ್ನು ಇದುವರೆಗೂ ನಾಲ್ಕು ತಿಂಗಳಾದರೂ ತೆರವುಗೊಳಿಸಿಲ್ಲ. ದಯವಿಟ್ಟು ಕೂಡಲೇ ಜಿಲ್ಲಾ ಜಿಲ್ಲಾ ಆಡಳಿತ ಎಚ್ಚೆತ್ಕೋಬೇಕು. ಮತ್ತು ಇಲ್ಲಿರ್ತಕ್ಕಂಥ ಸ್ಥಳೀಯ ಏನು ಶಾಸಕರಿದ್ದಾರೆ, ಉನ್ನತ ಶಿಕ್ಷಣಗಳು, ಅವರು ಸಹಿತ ಇದಕ್ಕೆ ಸಹಕಾರ ಕೊಟ್ಟು ಬೇಗನೆ ಅದು ಹಾಕಿರ್ತಕ್ಕಂಥ ಅಂಬೇಡ್ಕರ್ಗೆ ಹಾಕಿರ್ತಕ್ಕಂಥ ಏನು ಅದು ಇದಿದೆಯಲ್ಲ ಆ ಬಟ್ಟೆಯನ್ನು, ಆ ಕೊಳಕು ಬಟ್ಟೆಯನ್ನು ಅದರಿಂದ ಬಿಡುಗಡೆ ಕೊಡಿಸ್ಬೇಕು ಅಂಬೇಡ್ಕರನ್ನು ನಾವೆಲ್ಲ ಸೇರಿ. ಮತ್ತು ಅದೇನಾದರೂ ಹಂಗೆ ಇದ್ದರೆ ಮುಂದಿನ ದಿನಗಳಲ್ಲಿ ನಾವು ಈ ಸುಮಾರು ಹತ್ತಿರದಲ್ಲೇ ನಾವು ಹೋರಾಟವನ್ನು ಮಾಡ್ತೀವಿ. ನಾವೇ ಏನು ಮಾಡ್ತೀವಿ, ಒಂದು ಸುಮಾರು ಜನ ಬಂದು, ಸಾವಿರಾರು ಜನ ಬಂದು ನಾವೇ ರಾಯ ಈ ಚಿಂತಾಮಣಿ ಬೀದಿಗಳಲ್ಲಿ ಮೆರವಣಿಗೆ ಮಾಡ್ತಾ ಬಾಬಾ ಸಾಹೇಬರ ಪುತ್ಳಿಯನ್ನು ಮತ್ತೆ ಅನಾವರಣ ಮಾಡ್ತೀವಿ. ಅದಕ್ಕೆ ಅವಕಾಶ ಕೊಡಬೇಡಿ ನೀವು. ಆದ್ದರಿಂದ ದಯವಿಟ್ಟು ಆದಷ್ಟು ಬೇಗ ಕೂಡಲೇ ಜಿಲ್ಲಾಡಳಿತ ಎಚ್ಚೆತ್ಕೋಬೇಕು ಮತ್ತು ಉನ್ನತ ಶಿಕ್ಷಕರು ಎಚ್ಚೆತ್ಕೊಂಡು ನಮ್ಮ ಸರ್ಕಾರ ಕೊಟ್ಟು ಆ ಮೊದಲು ಬಟ್ಟೆ ತೆಗಿತಕ್ಕಂಥ ಕಾರ್ಯಕ್ರಮ ಆಗಬೇಕು ಅಂತ ಈ ಮೂಲಕ ತಮ್ಗೆ ಹೇಳ್ತಾ ಇದ್ದೀನಿ. ಜೈ ಭೀಮ್, ಜೈ ಅಂಬೇಡ್ಕರ್.
ಏನು ಸದನದಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಒಂದ್ ರೀತಿ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ಫ್ಯಾಷನ್ ಆಗ್ಬಿಟ್ಟಿದೆ. ಅವ್ರ ಹೆಸರು ಹೇಳೋ ಬದಲು ದೇವ್ರ ಹೆಸರು ಹೇಳಿದ್ರೆ ನಿಮ್ಗೆ ಪುಣ್ಯ ಆದ್ರೂ ಸಿಕ್ಕೋದು, ಇಲ್ಲ ಸ್ವರ್ಗ ಆದ್ರೂ ಸಿಕ್ಕಿದ್ರು ಅಂತ ಹೇಳ್ಬಿಟ್ಟು ತುಂಬಾ ಒಂದ್ ರೀತಿ ಒಂದು ಬಹಳ ಒಂದು ರೀತಿ ಕೆಟ್ಟದಾಗಿ ಮಾತಾಡಿದ್ದಾರೆ. ಅದ್ರ ವಿರುದ್ಧ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಏನಿದೆ, ಕಾಂಗ್ರೆಸ್ ಮತ್ತೆ ಉಳಿದ ಪ್ರತಿಪಕ್ಷಗಳೇನಿದೆ ಅವರೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಇಟ್ಕೊಂಡು ಎಲ್ಲಿ ಅದೇ ಲೋಕಸಭೆ ಲೋಕಸಭೆಯಲ್ಲಿ ಅಲ್ಲೇ ಇಟ್ಕೊ ಫೋಟೋ ಇಟ್ಕೊಂಡು ಬಾಬಾ ಸಾಹೇಬ್ ನಾವೆಲ್ಲ ಬಾ ಅಂಬೇಡ್ಕರ್ ವಾದಿಗಳು ಅನ್ನೋ ರೀತಿ ಹೇಳಿದ್ದಾರೆ. ಆದ್ರೆ ಇಲ್ಲಿ ನಾವು ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರೋದೇನಂದ್ರೆ ಕಾಂಗ್ರೆಸ್ ಎಂತ ದೊಡ್ಡ ನಾಟಕ ಆಡ್ತಾ ಇದೆ ಅನ್ನೋದನ್ನ ನಾವು ಚೆನ್ನಾಗಿ ಗೊತ್ತಾ ಇಲ್ಲಿ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರು ಇದ್ದಾಗಿಂದ ಅವ್ರಿಗೆ ಕೊನೆಯವರೆಗೂ ಕಾಟ ಕೊಡದವ್ರು ಇದೇ ಕಾಂಗ್ರೆಸ್ ಅವರೇ. ಇವಾಗ ನಾವು ಅಂಬೇಡ್ಕರ್ ವಾದಿಗಳು ಅಂತ ಹೇಳ್ತಾ ಇದಾರೆ, ಸರಿ ಒಪ್ಕೊಳ್ಳೋಣ. ಮಾನ್ಯ ಸಿದ್ದರಾಮಯ್ಯ ಅವರೇ ಕರ್ನಾಟಕದ ಮುಖ್ಯಮಂತ್ರಿಗಳು, ನೀವು ನೀವು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಉಸಿರು, ನಮ್ಮ ಏನೋ ಪ್ರತಿಯೊಂದು ಪದದಲ್ಲೂ ದಿನ ನಿತ್ಯ ಪ್ರತಿನಿತ್ಯ ಕೂಡ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಪ ಮಾಡ್ತೀವಿ ಅಂತ ಹೇಳ್ತಾರೆ, ಸರಿ. ಆದ್ರೆ ನಿಮ್ಮದೇ ಸರ್ಕಾರ ಇವತ್ತು ಕರ್ನಾಟಕದಲ್ಲಿದೆ, ನಿಮ್ಮದೇ ಶಾಸಕರು ಇಲ್ಲಿ ಚಿಂತಾಮಣಿ ನಗರದಲ್ಲಿ ಗೆದ್ದಿದ್ದಾರೆ, ಅವ್ರನ್ನ ಉನ್ನತ ಶಿಕ್ಷಣ ಸಚಿವರು ಕೂಡ ಮಾಡಿದ್ದಾರೆ, ಸಂತೋಷ. ಆದ್ರೆ ಇದೇ ಕ್ಷೇತ್ರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚುನ ಅಲ್ಲಿ ಇಟ್ಟಿದ್ದಾರೆ, ಅದನ್ನ ಮುಚ್ಚಿದ್ದಾರೆ, ಏನೋ ಕೊಳಕು ಪೆಂಡಾಲ್ ಪೆಂಡಾಲ್ ಹಾಕಿ ಮುಚ್ಚಿದ್ದಾರೆ. ಇವಾಗ ಇವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿರೋದು ಕಾಂಗ್ರೆಸ್ ಸರ್ಕಾರನ ಬಿಜೆಪಿ ಸರ್ಕಾರನ ಅಂತ ಹೇಳ್ಬಿಟ್ಟು ನೀವೇ ಯೋಚನೆ ಮಾಡಿ. ಯಾಕಂದ್ರೆ ಅಮಿತ್ ಶಾನ ಹಂಡ್ರೆಡ್ ಪರ್ಸೆಂಟ್ ಅವ್ರು ಮಾತಾಡಿರೋದು, ಆ ರೀತಿ ಅವ್ರು ಮಾತಾಡಿರೋದು ಇಡೀ ಪ್ರತಿಯೊಬ್ಬರ ಏನೋ ಏನಿದ್ದಾರೆ ಅಂಬೇಡ್ಕರ್ ವಾದಿಗಳು ಪ್ರತಿಯೊಬ್ಬರಿಗೂ ಅದು ತುಂಬಾ ಆಘಾತವನ್ನು ಉಂಟು ಮಾಡಿ ನೋವಾಗಿದೆ. ಅವರು ತಕ್ಷಣ ಅವ್ರನ್ನ ಗಡಿಪಾರ್ ಮತ್ತೆ ಮಾಡ್ಬೇಕಾಗ್ತದೆ, ಇಲ್ಲ ಅವ್ರು ರಾಜೀನಾಮೆ ಕೊಡ್ಬೇಕು, ಕೊಡ್ಲೇಬೇಕು. ಆದ್ರೆ ನೀವು ಮಾಡಿರೋ ಅವಮಾನಕ್ಕೆ ನಿಮ್ಮನ್ನ ನೀವು ಏನ್ ಶಿಕ್ಷೆ ತಗೋತೀರಾ? ನಿಮ್ಮದೇ ಅಧಿಕಾರದಲ್ಲಿ ನಿಮ್ಮದೇ ಸರ್ಕಾರ ನಡೀತಾ ಇರಬೇಕಾದ್ರೆ ಈ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿದಿರಲ್ಲ, ಹಾಗಾದ್ರೆ ನಿಮ್ಮನ್ನ ಯಾರು ಶಿಕ್ಷೆ, ನಿಮ್ಮನ್ನ ಹೇಗ್ ನಂಬ ನಂಬಬೇಕು? ನೀವು ಅಂಬೇಡ್ಕರ್ ವಾದಿಗಳ? ಹದಿನೈದು ಸಾವಿರ ಕೋಟಿ S C P T S P ಹಣನ ನೀವು ಹದಿನೈದು ಸಾವಿರ ಕೋಟಿ ಬರೀ ಎಸ್ ಸಿ ಎಸ್ ಟಿ ಬಳಸಬೇಕಾಗಿರೋ ಹಣನ ಎತ್ಕೊಂಡು ಹೋಗ್ಬಿಟ್ಟು ನೀವು ಏನು ನಿಮ್ಮ ಗ್ಯಾರಂಟಿ ಯೋಜನೆಗಳು ಬಳಸ್ಕೊಂಡ್ರಲ್ಲ, ಆವಾಗ ನಿಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನೆನಪಾಗ್ಲಿಲ್ವಾ ನಿಮ್ಗೆ? ಆವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಜನಗಳಿಗೆ ಏನಾದ್ರು ಮಾಡ್ಬೇಕು ಅವ್ರಿಗೆ ಅಂತ ಹೇಳ್ಬಿಟ್ಟು ಸಪರೇಟ್ ಆಗಿ ಒಂದು ಬಜೆಟ್ ಮಂಡನೆ ಮಾಡ್ಬೇಕು ಅನ್ನೋದಿತ್ತಲ್ಲ, ಅದಕ್ಕಾಗಿ ಅವ್ರಿಗೋಸ್ಕರ ಇಟ್ಟ ಎತ್ತಿಟ್ಟಂತ ಹಣವನ್ನು ನೀವು ಗ್ಯಾರಂಟಿ ಯೋಜನೆ ಮಾಡ್ಕೊಂಡ್ರಲ್ಲ, ಆವಾಗ ನಿಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನೆನಪು ಬರ್ಲಿಲ್ವಾ? ಅಮಿತ್ ಶಾ ಹೇಳಿದ್ರು ಮಾತ್ರ ನಿಮ್ಗೆ ಅಂಬೇಡ್ಕರ್ ವಾದಿ ಆಗ್ತೀರಾ ನೀವು? ಹಂಗಾರೆ ನೀವು ನಿಜವಾದ ಅಂಬೇಡ್ಕರ್ ವಾದಿಗಳಲ್ವಾ? ನೀವು ನಿಜವಾದ ಅಂಬೇಡ್ಕರ್ ವಾದಿಗಳಾಗಿದ್ರೆ ಬನ್ನಿ ಚಿಂತಾಮಣಿ ನಗರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡ್ತಿರುವಂತ ನಿಮ್ಮದೇ ಸರ್ಕಾರದಲ್ಲಿರುವಂತವ್ರು ಮಾಡಿದಾರಲ್ಲ, ಅವ್ರ ಅಧಿಕಾರಿಗಳನ್ನ ಉಪಯೋಗ ಮಾಡ್ಕೊಂಡ್ ಮಾಡಿದಾರಲ್ಲ, ಇದ್ರ ವಿರುದ್ಧ ನೀವೇ ಮಾಡ್ಬೇಕು ಹಂಗಾದ್ರೆ. ಇಲ್ಲ ಇಲ್ಲ ನಾವು ಪ್ರಾಮಾಣಿಕವಾದ ಅಂಬೇಡ್ಕರ್ ವಾದಿಗಳು, ನಾವು ಸೀಸನ್ ಅಂಬೇಡ್ಕರ್ ವಾದಿಗಳಲ್ಲ, ನಾವು ನಿಜವಾದ ಅಂಬೇಡ್ಕರ್ ವಾದಿಗಳು ಅನ್ನೋಂಗಿದ್ರೆ ನೀವು ಖಂಡಿತ ಬಂದು ಇಲ್ಲಿ ಮಾಡ್ಬೇಕಾಗ್ತದೆ. ಜೊತೆ ಬಾ ಏನು ಇಲ್ಲಿನ ದಲಿತರಿಗೆ ಏನೋ ಏನು ಏನ್ ಖರ್ಚು ಮಾಡಿದ್ದೀರಾ ನೀವು? ಐವತ್ತು ಕೋಟಿನ ತಗೊಂಡ್ಬಂದು ಅಂಬೇಡ್ಕರ್ ಅಭಿವೃದ್ಧಿ ನಿಗಮಕ್ಕೆ, ಐವತ್ತು ಕೋಟಿನ ತಗೊಂಡ್ಬಂದ್ಬಿಟ್ಟು ಆದಿಜಾಂಬ ಅಭಿವೃದ್ಧಿ ನಿಗಮಕ್ಕೆ ಮತ್ತೆ ವಾಲ್ಮೀಕಿ ಅಭಿವೃದ್ಧಿ ನಿಗಮಗಳಿಗೆ ಇವುಗಳಿಗೆ ಸ್ವಲ್ಪ ಸ್ವಲ್ಪ ಕೊಟ್ಬಿಟ್ಟು ನೀವು ಅಂಬೇಡ್ಕರ್ ವಾದಿ ಆಗ್ತಿದ್ದೀರಾ. ನಿಮ್ದು ನಾಟಕ ಅಷ್ಟೇ, ನೀವು ನೀವು ಸೀಸನ್ ಅಂಬೇಡ್ಕರ್ ವಾದಿಗಳಾಗಿದ್ದೀರಷ್ಟೇ, ನೀವು ನಿಜವಾದ ಅಂಬೇಡ್ಕರ್ ವಾದಿಗಳಂತೂ ಅಲ್ಲ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀವು ಅಪ್ಕೊಂಡಿದ ತಕ್ಷಣ ನೀವು ಅಂಬೇಡ್ಕರ್ ವಾದಿಗಳಲ್ಲ ಅನ್ನೋದು ನಮ್ಗೆ ಚೆನ್ನಾಗಿ ಗೊತ್ತಿದೆ. ನೀವು ನಿಜವಾದ ಅಂಬೇಡ್ಕರ್ ವಾದಿಗಳಾಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶೆಗಳನ್ನ ಈಡೇರಿಸಿ. ಆದ್ರೆ ನೀವು ಮಾಡ್ತಾ ಇರೋದಂದ್ರೆ ಇವತ್ತು ನಾಟಕ ಮಾಡ್ತಾ ಇದ್ದೀರಾ. ಅಮಿತ್ ಶಾ ಏನ್ ಮಾಡಿದ್ದಾರೆ, ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಅವಹೇಳನ ಮಾಡಿದಾರಲ್ಲ, ಅವ್ರ ಅವಹೇಳನ ಮಾಡಿರೋದಕ್ಕೋಸ್ಕರ ಅವ್ರನ್ನ ಖಂಡಿತವಾಗ್ಲೂ ಅವ್ರನ್ನ ಮೊದಲು ಅವ್ರನ್ನ ರಾಜೀನಾಮೆ ಕೊಡ್ಬೇಕು.
ಬಿಜೆಪಿ ಅವರು ಇವ್ರು ಮಾಡಿ, ಇದು ಕೇವಲ ಅಮಿತ್ ಶಾ ಮಾತಲ್ಲ, ಇದು ಇದು ಒಟ್ಟು ಇದು ಬಿಜೆಪಿಯ ಮನಸ್ಥಿತಿ ಮನಸ್ಥಿತಿಗಳ ಮಾತಿದು. ಬಿಜೆಪಿಯಲ್ಲಿ ಏನೇನಿದಾರೋ ಅವರೆಲ್ಲಾ ಮನಸ್ಥಿತಿಗಳು ಅಷ್ಟೇ. ಅವರು ನಾವು ಪಂಚಕ್ಷೇತ್ರಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಲ್ಲಿ ನಾವು ನಿರ್ಮಾಣ ಮಾಡಿಬಿಟ್ಟಿದೀವಿ, ಹಾಗಾಗಿ ನಾವು ಅಂಬೇಡ್ಕರ್ ವಾದಿಗಳು ಅಂತಾರ, ಅದು ಸುಳ್ಳು. ಅವ್ರಿಗೆ ಬೇಕಾಗಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಲ್ಲ, ಅವರ ಅವರ ಹಿಂದೆ ಇರುವಂತ ಮತಗಳು. ಅದಕ್ಕೋಸ್ಕರ ಅವ್ರು ಮಾಡ್ತಾ ಇದ್ದಾರೆ. ಇದೇ ಕೆಲಸವನ್ನು ಕಾಂಗ್ರೆಸ್ ಕೂಡ ಮಾಡ್ತಾ ಇದೆ. ನೀವಿಬ್ರೂ ಅಷ್ಟೇ, ನಮ್ಮ ದೃಷ್ಟಿಯಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ಅಷ್ಟೇ, ನೀವು ಸೀಸನಲ್ ಅಂಬೇಡ್ಕರ್ ವಾದಿಗಳು. ನಿಮಗೆ ಅಗತ್ಯ ಬಿದ್ದರೆ ಅಷ್ಟೇ ನೀವು ಅಂಬೇಡ್ಕರ್ ವಾದಿಗಳು. ಆದ್ರೆ ಮೂಲವಾಗಿ ನೀವು ಜಾತ್ಯತೀತರು ಅಲ್ಲ, ನೀವು ಸಮಾನತೆವಾದಿಗಳು ಅಲ್ಲ, ನೀವು ಇಬ್ಬರು ಅಷ್ಟೇ, ನೀವಿಲ್ಲಿ ಜಾತಿವಾದಿಗಳಾಗಿ ಉಳ್ಕೊಂಡಿದ್ದೀರಾ.
ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಸಂವಿಧಾನದ ಮೇಲೆ ಗೌರವ ಇಲ್ಲ. ಕಾಂಗ್ರೆಸ್ ಸರ್ಕಾರ ನಿಜವಾಗ್ಲೂ ನಿಮ್ಮ ನೀವು ಇವಾಗ ನಾವು ಇವಾಗ ನೀವು ಹೇಳ್ತಾ ಇದ್ದೀರಾ ನಮ್ಮ ಅಂಬೇಡ್ಕರ್ ಅಂತ ಹೇಳ್ತಾ, ನೀವ್ ಹೇಳ್ತಾ ಇದ್ರಲ್ಲ ಕಾಂಗ್ರೆಸ್ ಅವರೇ, ನೀವ್ ಹೇಳ್ತಾ ಇದ್ರಲ್ಲ ನಮ್ಮ ಅಂಬೇಡ್ಕರ್ ಅಂತ. ಬನ್ನಿ, ಇವಾಗ ನಿಮ್ಮ ಅಂಬೇಡ್ಕರ್ಗೆ ಇಲ್ಲಿ ಅವಮಾನ ಮಾಡ್ತಾ ಇದ್ರೆ, ನಿಮ್ಮದೇ ಸರ್ಕಾರದಲ್ಲಿ ಇರುವಂತವ್ರು, ನೀವೇ ಸರ್ಕಾರ ನಡೆಸ್ತಾ ಇದ್ದೀರಾ, ನೀವೇ ಅವಮಾನ ಮಾಡ್ತಾ ಇದ್ದೀರಾ. ಇವಾಗ ನೀವೇ ಅದಕ್ಕೆ ಉತ್ತರ ಕೊಡಬೇಕು. ಇಲ್ಲ ಅಂದ್ರೆ ನಾವು ಈ ಮುಂದಿನ ದಿನ ಸೋಮವಾರ ನಾವು ಅನಿರ್ದಿಷ್ಟಾವಧಿ ಪ್ರತಿಭೆ ಪ್ರತಿಭಟನೆ ನಂಬ್ಕೊಂಡಿದೀವಿ. ನಿಮ್ಮ ಕೈಯಲ್ಲಿ ಮಾಡಕ್ಕೆ ಸಾಧ್ಯ ಇಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನನ ನೀವು ತಡೆಯಕ್ಕೆ ಸಾಧ್ಯ ಇಲ್ಲ ಅಂದ್ರೆ ನೀವು ಸುಮ್ಮನೆ ಇದ್ದು ಬಿಡಿ. ನಮ್ಮ ಕೈಯಲ್ಲಿ ಆಗಲ್ಲ, ನಾವು ಕೈಲಾಗದವರು ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯರವರು ಸುಮ್ಮನೆ ಇದ್ದು ಬಿಡಿ. ಯಾಕಂದ್ರೆ ಗೊತ್ತಾಗ್ತದೆ, ಇಲ್ಲಿ ನಾವೇ ಮಾಡ್ಕೋತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಗೌರವ ಕೊಡೋದೇನು ಅಂತ ನಾವು ತೋರಿಸ್ತೀವಿ, ಅಥವಾ ಅವ್ರ ಆಶಯಗಳನ್ನ ಈಡೇರಿಸೋದ್ರಲ್ಲಿ ನಾವು ನಮ್ಮ ಸಂಪೂರ್ಣ ಜೀವನಗಳನ್ನು ಕೂಡ ನಾವು ಏನೋ ಒತ್ತಡಕ್ಕೆ ನಾವು ರೆಡಿ ಇದ್ದೀವಿ. ನಾವು ಅದನ್ನ ತೀರ್ಮಾನ ಮಾಡ್ತೀವಿ, ನಾವು ಅದನ್ನ ಮುನ್ನಡೆಸ್ಕೊಂಡು ಹೋಗ್ತೀವಿ. ನೀವು ನಿಮ್ಮ ಕೈಯಲ್ಲಿ ಆಗಲ್ಲ. ನೀವು ಸೀಸನಲ್ ಅಂಬೇಡ್ಕರ್ ವಾದಿಗಳಾಗಿ ಇವಾಗ ಉಪಯೋಗ ಮಾ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಉಪಯೋಗಿಸ್ಕೊಂತ ಇದ್ದೀರಲ್ಲ, ನಿಮ್ಮ ನಿಜವಾದ ಅಂಬೇಡ್ಕರ್ ವಾದಿತನ ತೋರಿಸ್ಬೇಕಾಗಿರೋದು ಇಂಥ ಕಡೆ. ಎಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡ್ತಾ ಇರೋ ಅಲ್ಲಿ ನೀವು ರಾಜಕೀಯಕ್ಕೋಸ್ಕರ ಮಾಡ್ತಾ ಇರೋದು ಅನ್ನೋದು ಪ್ರತಿಯೊಬ್ಬ ಜನಗಳಿಗೂ ಇವಾಗ ಗೊತ್ತಾಗ್ತಾ ಇದೆ.